ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮೂವತ್ತೊಂದು ವರ್ಷಗಳ ಕಾಲ ಒಂದೇ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆಗೈದು ನಿವೃತ್ತಿಯಾದ ಅಕ್ಷರ ಮಾತೆ, ಅಕ್ಷರ ವಿಧಾತೆ ಶ್ರೀಮತಿ ಸುಜಾತ ಕಟ್ಟಿ ಶಿಕ್ಷಕಿ ಬೀಳ್ಕೊಡುಗೆ. ಮಸ್ಕಿ ತಾಲೂಕಿನ ಹಾಲಪುರದ ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆಯ ಅಕ್ಷರ ಮಾತೆ ಶ್ರೀಮತಿ ಸುಜಾತ ಕಟ್ಟಿ ಶಿಕ್ಷಕಿಯವರು ಸುದೀರ್ಘ ಮೂವತ್ತೊಂದು ವರ್ಷಗಳ ಕಾಲ ಒಂದೇ ಶಾಲೆಯಲ್ಲಿ ಅಮೋಘ ಸೇವೆಗೈದು ಇಂದು ವಯೋನಿವೃತ್ತಿ ಹೊಂದಿದ್ದಕ್ಕೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಉದ್ಘಾಟನೆಯನ್ನ ಶ್ರೀ ದಂಡಗುಂಡಪ್ಪ ತಾತ ಜಂಗಮರಹಳ್ಳಿ ನೆರವೇರಿಸಿದರು. ನಂತರ ನಿವೃತ್ತಿ ಹೊಂದಿದ ಶಿಕ್ಷಕಿ ಸುಜಾತ ಕಟ್ಟಿರವರು ಮಾತನಾಡಿ, ನಾನು ಸುದೀರ್ಘ ಮೂವತ್ತೊಂದು ವರ್ಷಗಳ ಕಾಲ ಒಂದೇ ಶಾಲೆಯಲ್ಲಿ ಅಂದರೆ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಸೇವೆಗೆ ಹಾಲಪುರ ಶಾಲೆಗೆ ಸೇರಿದೆ. ಅಂದಿನಿಂದ ಹಿಡಿದು ಇಲ್ಲಿಯವರೆಗೂ ನನ್ನ ಆತ್ಮತೃಪ್ತಿ, ಮನಃಶಾಂತಿಯಿಂದ ಬಹಳಷ್ಟು ಪ್ರೀತಿ ಪೂರ್ವಕವಾಗಿ ಅಪಾರ ಸಾವಿರಾರು ವಿದ್ಯಾರ್ಥಿಗಳಿಗೆ ಅಕ್ಷರ ಕಲಿಸಿದ ತೃಪ್ತಿ ನನಗೆ ಸಂತೋಷವನ್ನ ಉಂಟು ಮಾಡಿದೆ. ಜೊತೆಗೆ ಶಾಲೆಯ ಎಲ್ಲ ನನ್ನ ವೃತ್ತಿ ಬಾಂಧವರು ನನ್ನ ಜೊತೆ ಕುಟುಂಬದಂತೆ, ಮನೆಯ ಸದಸ್ಯರಂತೆ ಬಾಂಧವ್ಯವನ್ನ ನಾನು ಕಂಡಿದ್ದೇನೆ. ಯಾವತ್ತೂ ಶಾಲೆಯಲ್ಲಿ ವ್ಯತ್ಯಾಸ, ಭಿನ್ನಾಭಿಪ್ರಾಯ ಕಾಣಲಿಲ್ಲ. ಇನ್ನು ಊರಿನ ಹಿರಿಯರು, ಗಣ್ಯರು, ಹಳೆಯ ವಿದ್ಯಾರ್ಥಿ ಬಳಗ ಶಾಲೆಯ ವಿಚಾರದಲ್ಲಿ ಅತಿಯಾದ ಪ್ರೀತಿ, ಕಾಳಜಿ ನಿಜಕ್ಕೂ ಮೆಚ್ಚುವಂಥದ್ದು. ನನ್ನ ಮೂವತ್ತೊಂದು ವರ್ಷಗಳ ಸುದೀರ್ಘ ಸೇವೆಗೈದ ಹಾಲಪುರ ಗ್ರಾಮವನ್ನ ಯಾವತ್ತೂ ಮರೆಯುವುದಿಲ್ಲ. ಇದು ನನಗೆ ಅನ್ನ ಮತ್ತು ಬದುಕು ಕೊಟ್ಟ ಅದೃಷ್ಟ ಗ್ರಾಮ. ಹೀಗಾಗಿ ನನ್ನ ವೃತ್ತಿ ಉದ್ದಕ್ಕೂ ಸಹಕಾರ, ಅಭಿಮಾನ, ಪ್ರೀತಿ, ಮಮತೆ ಕರುಣಿಸಿ ಹಾಲಪುರಿನ ಎಲ್ಲ ಜನತೆಗೆ ನನ್ನ ಕೋಟಿ ಕೋಟಿ ನಮನಗಳು ಎಂದು ಶ್ರೀಮತಿ ಸುಜಾತ ಕಟ್ಟಿ ಶಿಕ್ಷಕಿಯವರು ಬಹಳಷ್ಟು ಭಾವನಾತ್ಮಕವಾಗಿ ತಮ್ಮ ಅಪಾರವಾದ ನುಡಿಗಳನ್ನ ಹಂಚಿಕೊಂಡರು. ನಂತರ ಶಾಲಾ ಮುಖ್ಯ ಗುರುಗಳಾದ ಮಂಜುನಾಥ ಹಾಲಾಪುರರವರು ಮಾತನಾಡಲು ಆರಂಭಿಸಿದಾಗ ಭಾವನೆಗಳು ವ್ಯಕ್ತವಾಗಿ ಕ್ಷಣಕಾಲ ದುಃಖಿತರಾಗಿ ಮಾತನಾಡುತ್ತಾ, ನಮ್ಮ ಶಾಲೆಗೆ ಅಕ್ಷರ ಮಾತೆಯಾಗಿ ನಮಗೆ ಹಿರಿಯ ಅಕ್ಕನಂತೆ ಮಾರ್ಗದರ್ಶಕರಾಗಿದ್ರು. ಅವರ ಮೂವತ್ತೊಂದು ವರ್ಷಗಳ ಸೇವೆ ನಮ್ಮ ಶಾಲೆಗೆ ಕೀರ್ತಿಪ್ರಾಯರು. ಅಪಾರ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕಿ, ವಿಶೇಷವಾಗಿ ಸರಳತೆ, ಸಮಯ ಪ್ರಜ್ಞೆ, ಗುಣಾತ್ಮಕ ಶಿಕ್ಷಣ, ಹೊಂದಾಣಿಕೆ, ಸ್ವಭಾವ ನಿಜಕ್ಕೂ ಆದರ್ಶ. ಶಿಕ್ಷಕಿಯಾಗಿ ನಮ್ಮ ಶಾಲೆಯಲ್ಲಿ ಸೇವೆಗೈದಿದ್ದು ನಮ್ಮ ಅದೃಷ್ಟ ಎಂದು ಮುಖ್ಯಗುರು ಮಂಜುನಾಥ್ ಹಾಲಾಪುರರವರು ಮಾತನಾಡಿದರು. ಇನ್ನು ವೇದಿಕೆ ಮೇಲೆ ಇದ್ದ ಗಣ್ಯರು, ಮುಖಂಡರು, ಶಿಕ್ಷಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ನೆಚ್ಚಿನ ಸುಜಾತ ಕಟ್ಟಿ ಶಿಕ್ಷಕಿಯವರನ್ನ ವಿದ್ಯಾರ್ಥಿಗಳು ವೇದಿಕೆಗೆ ಪುಷ್ಪ ಸುರಿಸುವ ಮೂಲಕ ಭವ್ಯವಾಗಿ ವೇದಿಕೆಗೆ ಬರಮಾಡಿಕೊಂಡರು. ಹಾಗೆ ವಿದ್ಯಾರ್ಥಿಗಳು ದುಃಖಿತರಾಗಿ ಮಾತನಾಡಿ, ನಮ್ಮ ನೆಚ್ಚಿನ ಗುರುಮಾತೆಗೆ ಕೇಕ್ ಕತ್ತರಿಸಿ ಸಿಹಿ ತಿನಿಸಿ ನೆನಪಿನ ಕಾಣಿಕೆ ನೀಡಿದ್ರು. ಈ ಸಂದರ್ಭದಲ್ಲಿ ಶಾಲೆಯ ನಿವೃತ್ತಿ ಹೊಂದಿದ ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಖಾಸಗಿ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು ತಮ್ಮ ನೆಚ್ಚಿನ ಶಿಕ್ಷಕರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಿದರು.
ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಎರಡ್ ಸಾವಿರದ ಇಪ್ಪತ್ತೈದು. ಶ್ರೀಮತಿ ಸುಜಾತ ಕಟ್ಟಿ ಸಹ ಶಿಕ್ಷಕರು, ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಶ್ರೀ ಪುರುಷೋತ್ತಮ ಆಚಾರ್ಯ ಶ್ರೀಮತಿ ತುಂಗಬಾಯಿ ಕಟ್ಟಿರವರ ಮಗಳಾಗಿ ಜನಿಸಿ ಕೇಂದ್ರ ಶಾಲೆ ಮಸ್ಕಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಸರ್ಕಾರಿ ಪ್ರೌಢಶಾಲೆ ಮಸ್ಕಿಯಲ್ಲಿ ಅಭ್ಯಾಸ ಮಾಡಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಶಿಕ್ಷಕ ತರಬೇತಿ ಕೇಂದ್ರ ಸಿಂಧನೂರಲ್ಲಿ ತರಬೇತಿಯನ್ನು ಪಡೆದು ಗಂಗಾ ಪಾಪಂ ಶಶಿ ತಾಪಂ ದೈನ್ಯಂ ಕಲ್ಪತರು ಪಾಪಂ ತಾಪಂ ಚ ದೈನ್ಯಂಚ ಸದ್ಯ ಶ್ರೀ ಗುರು ದರ್ಶನಂ ಎನ್ನುವ ಮಾತಿನಂತೆ ಗಂಗೆಯು ಪಾಪವನ್ನು, ಚಂದ್ರನು ಶೆಕೆಯನ್ನು, ಕಲ್ಪತರು ದಾರಿದ್ರ್ಯವನ್ನು ಪರಿಹಾರ ಮಾಡುವವು. ಆದರೆ ವಿದ್ಯೆ ಕಲಿಸಿದ ಗುರು ಗುರುಮಾತೆಯರ ದರ್ಶನವಾದರೆ ಪಾಪ ತಾಪ ದೈನ್ಯಗಳೆಲ್ಲವೂ ಒಮ್ಮೆಲೆ ಪರಿಹರಿಸುವ ಎಂಬ ಮಾತಿನಂತೆ ಇವರು ಆಲಾಪುರಕ್ಕೆ ಸಹಶಿಕ್ಷಕರಾಗಿ ಕರ್ತವ್ಯಕ್ಕೆ ಸೇರಿ ತಾವು ವೃತ್ತಿ ಜೀವನವನ್ನ ಆರಂಭಿಸಿ ಆದರ್ಶ ವ್ಯಕ್ತಿತ್ವ ಸರಳ ನಡತೆಯಿಂದ ಶಾಲಾ ಮಕ್ಕಳಿಗೆ ಅಕ್ಷರದ ಮಾತೆಯಾಗಿ ಅವರ ಜ್ಞಾನದ ಕ್ಷಿತಿಜವನ್ನು ಹೆಚ್ಚಿಸುವಲ್ಲಿ ಗುಣಾತ್ಮಕ ಕಲಿಕೆಗೆ ಸಾಕ್ಷಿಯಾಗಿ ಸಾವಿರಾರು ವಿದ್ಯಾರ್ಥಿಗಳ ದೀಪವಾಗಿ ಬೆಳಕನ್ನು ಚೆಲ್ಲಿದ್ದೀರಿ. ಅಗಾಧ ಅನುಭವ, ಸೇವಾನಿಷ್ಠೆ, ಸಮಯ ಪ್ರಜ್ಞೆ, ಅಪಾರ ಶೈಕ್ಷಣಿಕ ಕಾಳಜಿಯನ್ನು ಹೊಂದಿ ಇಲಾಖೆಯ ಅಧಿ.
ಸಹಕರಿಸಿದ ಊರಿನ ಜನತೆಗೆ, ಊರಿನ ಮುಖಂಡರು ಮತ್ತು ಶಿಕ್ಷಣ ಪ್ರೇಮಿಗಳು ಮತ್ತು ಯುವಕರು ಮತ್ತು ವಿದ್ಯಾರ್ಥಿಗಳು ಮತ್ತು ಈ ಶಾಲೆಯ ಭೂದಾನಿಗಳು ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿಯಾಗಿ ಈ ಶಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂವತ್ತೊಂದು ವರ್ಷ ಶಿಕ್ಷಕ ವೃತ್ತಿಯನ್ನು ಪೂರೈಸಲು ಸಹಕರಿಸಿದ ಮುಖ್ಯ ಗುರುಗಳು ಮತ್ತು ನನ್ನ ವೃತ್ತಿ ಬಾಂಧವರೆಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಿದ್ದೇನೆ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನಗೆ ಸದಾ ಇರಲಿ ಎಂದು ನಾನು ಆಶಿಸುತ್ತಾ ನನ್ನ ಮಾತುಗಳನ್ನ ಮುಗಿಸುತ್ತೇನೆ.
ದೇವರು ಆರೋಗ್ಯದಿಂದ ಇನ್ನ ಐವತ್ತು ವರ್ಷ ಆರೋಗ್ಯದಿಂದ ದೇವರು ಅವ್ರಿಗೆ ಕೃಪಾಶೀರ್ವಾದ ಮಾಡ್ಲಿ ಅಂತ ಹೇಳಿ ಕೇಳ್ಕೊಂತ, ಇಲ್ಲಿ ಮುದ್ದು ಮಕ್ಕಳು ನೋಡಿದ್ರೆ ಗೊತ್ತಾಗ ಎಷ್ಟು ಖುಷಿ ಅನ್ಸುತ್ತೆ ಅಂದ್ರೆ, ಇವತ್ತು ಒಂದೇನೋ ಒಂದು ಹಬ್ಬ ಸ್ಕೂಲ್ನಾಗ ಹಬ್ಬ ಐತೆ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಖುಷಿಯಿಂದ ನೀವು ನೋಡಕ್ಕೆ ನಮ್ಗೆ ಎಷ್ಟು ಚಂದ ಅನ್ಸುತ್ತೆ. ಎಲ್ಲರೂ ಇವತ್ತು ಅವರು ಟೀಚರ್ಸ್ ನಾವು ಮೂವತ್ತು ವರ್ಷದಿಂದ ನೋಡ್ತೀವಿ. ನಾವು ಅವರು ನಾವು ಈ ಸ್ಕೂಲ್ ಬಿಟ್ಟು ಹೋದ್ರಿಂದ ಅವ್ರು ಈ ಕಡೆ ಈ ಸ್ಕೂಲ್ಗೆ ಟೀಚರ್ ಆಗಿ ಬಂದ್ರ ಅನ್ಸುತ್ತೆ. ನಾವು ಅಮ್ರಪ್ಪ ಅಮ್ರಪ್ಪ ಮಾಸ್ಟರ್ ಇಲ್ಲಿ ಬಂದಾರ ನಮ್ಗೆ, ನಮ್ಗೆ ಕಲಿಸ್ತಾರ ಅವರು. ಅವ್ರ ಕೈಗೆ ನಾವು ಕಲ್ತೀವಿ. ಅವರೆಲ್ಲ ರಿಟೈರ್ಮೆಂಟ್ ಆಗಿ ಭಾಳ ಸಾಯ್ತು ಈಗ ಅಲ್ಲ ಅವರು. ಈಗ ಅವರು ಅವ್ರು ಆದ್ಮೇಲೆ ಇವರು ಟೀಚರ್ಸ್ ಬಂದ್ರು. ಇಬ್ರು ಅಕ್ಕ ತಂಗಿಯರು ಇಬ್ರು ಬಂದಿದ್ರು. ಒಬ್ರು ಟ್ರಾನ್ಸ್ಫರ್ ಆಗಿ ಮುಂದೆ ಯಾವ್ದೋ ಸ್ಕೂಲ್ಗೆ ಹೋದ್ರು. ಇವರು ಇಲ್ಲೇ ನಿವೃತ್ತಿಯಾಗಿ ಎಲ್ಲ ನಮ್ಮ ಆಲಾಪುರ ಹಿರಿಯರನ್ನ ಎಲ್ಲರನ್ನ ಒಂದು ಅಧ್ಯ ಎಲ್ಲರನ್ನೂ ಸಹಕರಿಸ್ಕೊಂತ, ಆಮ್ಯಾಗ ಮುಖ್ಯ ಗುರು ಮುಖ್ಯ ಗುರುಗಳಾಗಿನೂ ಕೆಲಸ ಮಾಡಿದ್ರು ಅವರು. ಎಲ್ಲರನ್ನೂ ಸಹಬಾಳ್ವೆಯಿಂದ ಎಲ್ಲ ಹುಡುಗರನ್ನ ಚೆನ್ನಾಗಿ ನೋಡ್ಕೊಂಡ್ರ. ಇನ್ನ ಹುಡ್ನ ಅವ್ರ ಕೈ ಕಲ್ತಂತ ಹುಡುಗರು ಇನ್ನ ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತ ಹೇಳಿ ದೇವ್ರಲ್ಲಿ ಬೇಡ್ಕೊಂತ ನಾನು ಒಂದೆರಡು ಮಾತಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ನಾನು ಅನಿಸ್ತಾ ನನ್ನ.
ಮುದ್ದು ಮಕ್ಕಳೇ, ಸುದೀರ್ಘವಾಗಿ ಇಲ್ಲಿ ಸೇವೆ ಸಲ್ಲಿಸಿ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಿ ಇಲ್ಲಿ ಎಲ್ಲರ ಜೊತೆಗೆ ಬಹಳ ಅನ್ಯೋನ್ಯವಾಗಿ ಇಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಸುಜಾತ ಕಟ್ಟಿ ಮೇಡಮ್ ಅವರಿಗೆ ಅವರ ನಿವೃತ್ತಿಯ ಜೀವನ ಸುಖಮಯವಾಗಿರಲಿ. ಹಾಗೆ ದೇವರು ಅವರಿಗೆ ಯಾವುದೇ ತೊಂದರೆ ಬರದೆ ಶಾಂತಿ ಮತ್ತು ನೆಮ್ಮದಿಯ ಜೀವನ ಕರುಣಿಸಲಿ ಅಂತ ಆಶಿಸ್ತಾ, ಇಲ್ಲಿ ಈ ಒಂದು ವಾತಾವರಣ ಒಂದು ಹಬ್ಬದ ವಾತಾವರಣ. ನಮ್ಮ ಮಂಜುನಾಥ್ ಶಿಕ್ಷಕರು ಮತ್ತು ಅವರೆಲ್ಲ ಬಳಗ ಬಹಳ ಒಂದು ಅಚ್ಚುಕಟ್ಟಾಗಿ ಇಲ್ಲಿ ಯಾವುದೇ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಈ ಒಂದು ಈ ಜಾಗವನ್ನು ದಾನವಾಗಿ ಕೊಟ್ಟಿರ್ತಕ್ಕಂಥ ನಮ್ಮ ದಣಿಯರು ಅವರು ಈ ಮಕ್ಕಳಿಗೆ ಒಂದು ಉತ್ತಮವನ್ನ ಜೀವನವನ್ನು ರೂಪಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂತಾಯಿತು ಅಂತ. ಇಂಥ ಒಂದು ಸುಂದರವಾದ ಈ ಒಂದು ವೇದಿಕೆಯಲ್ಲಿ ಮತ್ತೊಮ್ಮೆ ಸುಜಾತ ಮೇಡಮ್ ಅವರಿಗೆ ನಾನು ನಮಸ್ಕರಿಸಿ.
ಸುಜಾತ ಮೇಡಮ್ ಅವರ ವಯೋನಿವೃತ್ತಿ ಅಂಗವಾಗಿ ಈ ವೇದಿಕೆಯಲ್ಲಿ ಉಪಸ್ಥಿತರಾಗಿರ್ತಕ್ಕಂಥ ನಮ್ಮ ಪಕ್ಕದ ಮಠದ ಶ್ರೀ ದಂಡಗುಂಡಪ್ಪ ತಾತನವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಹಾಗೂ ಜಗೀಶ್ ತಾತನವರು ಮತ್ತು ವೆಂಕಟರೆಡ್ಡಿಯವರು ಮತ್ತು ಹಿರಿಯ ತಾತನವರು, ವೇದಿಕೆ ಮೇಲೆ ಸಾಕಷ್ಟು ಹಿರಿಯರಿದ್ದಾರೆ ಹಾಗೂ ನನ್ನ ವಿದ್ಯಾರ್ಥಿಗಳು ಸಹ ಇದ್ದಾರೆ. ಮುಂದೆ ಕೂಡ ನನ್ನ ಸ್ನೇಹಿತರು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಮೊಟ್ಟಲೆ ಮೊದಲಾಗಿ ಈಗ ನೌಕರಿ ತಗೊಳ್ಳೋದು ಸಾಮಾನ್ಯ, ನಾವೆಲ್ಲ ನೌಕರಿ ಬರೋಕ್ಕಂತ ಕಾತಿರ್ತೀವಿ. ಅದೇ ರೀತಿಯಾಗಿ ನಾವು ಎಷ್ಟೋ ವರ್ಷ ಸೇವೆ ಸಲ್ಲಿಸಿದ್ರು ಕೂಡ ಸರ್ಕಾರ ಒಂದು ನಿಗದಿ ಅರವತ್ತು ವರ್ಷ ಸೇವೆ ಸಲ್ಲಿಸಬೇಕು, ನಂತರ ಮನೆಗೆ ಹೋಗ್ಬೇಕು. ನಾವು ಎಷ್ಟು ಗಟ್ಟಿದ್ರು ನಾವು ಮುಂದೆ ಆ ಯೋಗ್ಯತೆ ಇದ್ದರೂ ಕೂಡ ಅಲ್ಲಿ ಇಲ್ಲ. ಅದಕ್ಕೆ ತೊಂಬತ್ನಾಲ್ಕನೇ ಇಸ್ವಿ ಸುಜಾತ ಮೇಡಮ್ ಅವ್ರು ಬಂದರು. ಬಹುಶಃ ಆ ಸಮಯದಾಗ ನಾನೇ ಹೆಡ್ ಮಾಸ್ಟರ್ ಇದ್ದೇನು, ಜಾಯಿನ್ ಮಾಡ್ಕೊಂಡಿದ್ದೀನಿ. ನಾನು ಎರಡು ಸಾವಿರದ ಮೂರಕ್ಕೆ ಹೋದೆ. ಅಂದ್ರೆ ನಾನು ಹೋದ ನಂತರ ಇಪ್ಪತ್ತೆರಡು ವರ್ಷ ಇಲ್ಲೇ ಸೇವೆಯನ್ನು ಸಲ್ಲಿಸಿದಾರೆ ಅವರು. ಮೋಸ್ಟ್ಲಿ ಯಾಟ್ರಿಕ್ ಅವ್ರದ್ದು. ಯಾಕಂದ್ರೆ ಜಾಯಿನ್ ಆಗಿದ್ದು ಇದೇ ಶಾಲೆ, ರಿಟೈರ್ಡ್ ಆಗೋದು ಇದೇ ಶಾಲೆ. ಮೋಸ್ಟ್ಲಿ ಯಾರೂ ಇಲ್ಲ ನನಗೆ ಮಟ್ಟಿಗೆ ಈ ಭಾಗದಾಗ. ಯಾಕಂದ್ರೆ ಬಂದಿರೋದು ಒಂದೇ ಶಾಲೆ, ತಿರುಗಿ ಹೋಗ್ತಾ ಇರೋದು ಒಂದೇ ಶಾಲೆ. ಅಂದ್ರೆ ನಾವು ಹದಿನೆಂಟು ವರ್ಷ ಸೇವೆ ಸಲ್ಲಿಸಿದ್ವಿ ಅಂದರೆ ನನಗೆ ಯಾಟ್ರಿಕ್ ಆದಂಗೆ ಆಗಿತ್ತು. ಹದಿನೆಂಟು ವರ್ಷ ಸೇವೆ ನಾನೇ ಹೈಯೆಸ್ಟು ಈ ಶಾಲೆಗೆ. ತದನಂತರ ನಮ್ಮದು ಟಾರ್ಗೆಟ್ ಮೋಸ್ಟ್ಲಿ ಹನುಮಂತ ಟೀಚರ್ ಮುರಿದ್ರು ಏನು ಗೊತ್ತಿಲ್ಲ, ಆ ಸುಜಾತ ಮೇಡಮ್ ಅವರಂತೂ ಮುರಿದ್ರು. ಇದು ಯಾಕೆ ಹೇಳ್ತಂದರೆ, ಯಾಕಂದ್ರೆ ಅವರು ಒಳ್ಳೆತನ, ಈ ಗ್ರಾಮದ ಸಹಕಾರ. ನಾನು ಕೂಡ ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ರು ಗ್ರಾಮದ ಮುಖಂಡರು, ಹಿರಿಯರು ಎಲ್ಲರೂ ಕೂಡ ನನಗೆ ಅಷ್ಟೇ ಸಹಕಾರ ಕೊಟ್ಟಿದ್ದರು. ಯಾವುದೇ ರೀತಿಯಿಂದ ಬೇಜಾರಾಗದೆ ನನ್ನ ಮಕ್ಕಳು ಉನ್ನತ ಅಭ್ಯಾಸಕ್ಕಾಗಿ ನಾನು ಬೇರೆ ಕಡೆ ಹೋದೆ.
ಮೂಲ ಶಕ್ತಿ ಸುಮಾರು ಮೂವತ್ತೊಂದು ವರ್ಷಗಳ ಕಾಲ ಅಮರಪ್ಪ ಸರ್ ಮುಖ್ಯ ಗುರುಗಳಿದ್ದಾಗ ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಶಾಲೆಗೆ ಬಂದೆ. ಕೊನೆಯದವನು ಎಂಟನೇದವನು ನಾನು. ಭಾಳ ಎಂಟನೇ ಸ್ಥಾನದಲ್ಲಿದ್ದೆ ನಾನು. ಎಂಟನೇ ವ್ಯಕ್ತಿಯಾಗಿ ಎಲ್ಲರೂ ಒಂದಿಲ್ಲ ಒಂದು ಕಾರಣಕ್ಕೆ ಇವತ್ತು ಬಡ್ತಿ ಅಂತ ಹೋದರು, ಕೆಲವರು ವರ್ಗಾವಣೆ ಅಂತ ಹೋದರು.
ಎಲ್ಲರೂ ಹೋಗುವಾಗಲೂ ನನಗೆ ಒಂದೇ ಒಂದು ಧೈರ್ಯ ಇತ್ತು, ಏನಂದ್ರೆ ಯಾರು ಹೋದ್ರೂ ಕೂಡ ನನಗೆ ನನಗಿಂತ ಹಿರಿಯ ಶಿಕ್ಷಕಿ ಶ್ರೀಮತಿ ಸುಜಾತ ಕಟ್ಟಿ ಮೇಡಮ್ ಅವರು ನನ್ನ ಅಕ್ಕ, ನನ್ನ ಸಹೋದರಿ ನನ್ನ ಜೊತೆ ಇದ್ದಾರೆ ಅನ್ನುವಂಥ ಧೈರ್ಯ ಭಾಳ ಇತ್ತು. ಆದರೆ ಈಗ ಆ ಒಂದು ಕೊರತೆಯನ್ನು ನಾನು ಅನುಭವಿಸಬೇಕಾದಂಥ ಪರಿಸ್ಥಿತಿ ನಂದು. ಶಾಲೆಯ ಸಾಕಷ್ಟು ಏಳು ಬೀಳುಗಳ ಮಧ್ಯೆ ನನಗೆ ನನ್ನ ತಾಯಿ ಸ್ಥಾನದಲ್ಲಿ ಇದ್ಕೊಂಡು ನಾವು ಮನೆಯಲ್ಲಿ ನಮ್ಮ ಅಕ್ಕ ತಂಗಿಯರು ಕೂಡ ಎಷ್ಟೊತ್ತು ಮಾತಾಡಿದ್ದು ನನಗೆ ಯಾವತ್ತೂ ನೆನಪಿಲ್ಲ. ಆದರೆ ಸುಜಾತ ಕಟ್ಟಿ ಮೇಡಮ್ ಅವ್ರ ಜೊತೆ ನಾನು ಬಹಳಷ್ಟು ಭಾವನಾತ್ಮಕವಾಗಿ ನನ್ನ ಸಂಬಂಧ ಬೆಳೆಸಿತ್ತು ಅನ್ನುವಂಥ ಮಾತು. ಪ್ರತಿ ಹೆಜ್ಜೆಯಲ್ಲಿ, ಪ್ರತಿ ಸಂದರ್ಭದಲ್ಲಿ ನನಗೆ ಮಾರ್ಗದರ್ಶನ ಮಾಡ್ತಿದ್ರು ಅವರು. ನನ್ನ ನೋವು ನಲಿವನ್ನು ನೋವನ್ನು ಅಷ್ಟೇ ಅವರೊಂದಿಗೆ ಹಂಚ್ಕೊತಿದ್ದೆ, ನಲಿವನ್ನು ಕೂಡ ಅಷ್ಟೇ ಹಂಚ್ಕೊತಿದ್ದೆ. ನನಗೆ ಸುಜಾತ ಕಟ್ಟಿ ಮೇಡಮ್ ಅವರು ನನ್ನ ಶಾಲೆಯಲ್ಲಿ ಅವರು ಟೀಚರು, ನಾನು ಟೀಚರ್ ಅನ್ನೋಂಥ ಭಾವನೆ ನನ್ನ ಇದ್ದಿಲ್ಲ ಇದ್ದಿಲ್ಲ. ನನ್ನ ಒಡ ಹುಟ್ಟಿದ ಅಕ್ಕನ ಜೊತೆ ನಾನು ಅವರ ಸಹೋದ್ಯೋಗಿ ಕೆಲಸ ಮಾಡ್ತಿದ್ದೇನಂತ ಭಾವನೆ ನಂದಿತ್ತು. ಆದರೆ ಈಗ ಬಹಳಷ್ಟು ನೋವು ತರುವಂಥ ಭಾವನಾತ್ಮಕವಾಗಿರ್ತಕ್ಕಂಥ ಕ್ಷಣಗಳಿಗೆ ನಾನಿವತ್ತು ಸಾಕ್ಷಿ ಆಗೋದು ನೋಡಿದ್ರೆ ನನಗೆ ಬಹಳಷ್ಟು ನೋವಾಗುತ್ತೆ. ಶ್ರೀ ಗುರು ಕರಿಯಪ್ಪ ತಾತ ನಮ್ಮೂರಿನ ಆರಾಧ್ಯ ದೈವವಾಗಿರ್ತಕ್ಕ ಕರಿಯಪ್ಪ ತಾತನಲ್ಲಿ ಒಂದೇ ಒಂದು ಅಪೇಕ್ಷೆ ಮಾಡ್ತಿದ್ದೆ ನಾನು. ನನಗಿಂತ ಕಿರಿಯರು, ನನಗಿಂತ ಹಿರಿಯರು ಈ ಶಾಲೆಯಿಂದ ಒಂದಿಲ್ಲ ಒಂದು ಕಾರಣಕ್ಕೆ ನಿರ್ಗಮಿಸಿದರು. ನಾನು ಕೂಡ ಶಿಕ್ಷಕರ ಸಂಘದಲ್ಲಿ ಪದಾಧಿಕಾರಿಯಾಗಿರೋ ಕಾರಣಕ್ಕಾಗಿ ಒಂದು ಬಾರಿ ಹೆಚ್ಚುವರಿ ಆಗುವಂಥ ಸಂದರ್ಭವನ್ನು ಆ ಒಂದು ಸಂದರ್ಭಕ್ಕೆ ನಾನು ಸಿಗಲಿಲ್ಲ. ಯಾಕಂದ್ರೆ ಪದಾಧಿಕಾರಿ ಆಗಿದ್ದ ಕಾರಣಕ್ಕೆ ನನ್ನನ್ನು ಕೈ ಬಿಟ್ಟರು. ಅಲ್ಲಿಂದ ಇಲ್ಲಿವರೆಗೆ ಅವರ ಜೊತೆಗೆ ಸುಮಾರು ಇಪ್ಪತ್ತಾರು ವರ್ಷಗಳ ಕಾಲ ಅವರೊಟ್ಟಿಗೆ ಸೇವೆಯನ್ನು ಮಾಡುವಂಥ ಭಾಗ್ಯವನ್ನು ಕರಿಯಪ್ಪ ತಾತ ನನಗೆ ಕರುಣಿಸಿದ. ದೇವರಲ್ಲಿ ಒಂದೇ ಪ್ರಾರ್ಥನೆ ಮಾಡ್ತಿದ್ದೆ ನಾನು, ಹೇಳ್ತಿದ್ದೆ, ನೇರವಾಗಿ ಹೇಳ್ತಿದ್ದೆ ಟೀಚರಿಗೆ, ಕರಿಯಪ್ಪ ತಾತನಲ್ಲಿ ಒಂದೇ ಒಂದು ಪ್ರಾರ್ಥನೆ ಏನಂತಂದ್ರೆ, ನೀವು ನಾ ಇರುವಾಗ ನೀವು ರಿಟೈರ್ಮೆಂಟ್ ಆಗ್ಬೇಕಂತ ಅಪೇಕ್ಷೆ ಮಾಡ್ತಿದ್ದೆ. ಯಾಕಂದ್ರೆ ನನ್ನ ಕಣ್ಣೆದುರಿಗೆ ನೀವು ರಿಟೈರ್ಮೆಂಟ್ ಆದರೆ ನಾನು ನಿಮ್ಮ ಸೇವೆಯನ್ನು ಮಾಡುವಂಥ ಭಾಗ್ಯ ಈ ಕೊನೆಯ ನೋಡಿದಂಥ ಒಂದು ಸಂದರ್ಭ ಭಾವುಕ ಕ್ಷಣ ಹೋದೆ. ಭಾಳಷ್ಟು ಮನಸ್ಸಿಗೆ ನೋವಾಯ್ತು. ಒಂದು ಅರ್ಧ ಗಂಟೆ ನಿಂತು ಅವ್ರ ಹತ್ರ ನಿಂತು ಮನಸ್ಸನ್ನು ಹಗುರ ಮಾಡಿಕೊಂಡೆ. ಅಂಥ ಒಂದು ಪ್ರೀತಿ ವಿಶ್ವಾಸ ನಮ್ಮಗಳ ಮಧ್ಯೆ ಇತ್ತು ಅನ್ನೋದನ್ನು ಈ ನನ್ನ ಬದುಕಿನ ಉದ್ದಕ್ಕೂ ಕೂಡ ನೆನೆಸ್ಕೊಂಡು ನೆನೆಸ್ಕೊಂಡು ಹೋಗುವಂಥದ್ದು. ನಮ್ಮ ಕೊನೆಯ ಉಸಿರದವರೆಗೂ ಈ ಸಹೋದರನ ಜೊತೆ ನಿಮ್ಮ ನೆನಪು ಸದಾ ಚಿರಾಯವಾಗಿರುತ್ತೆ ಅನ್ನುವಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳ್ತೇನೆ. ನನ್ನ ತಾಯಿ ಕಾಲವಾದಾಗ ಒಂದು ವಾರ ಶಾಲೆ ಕಡೆ ಮುಖ ಮಾಡಿದ್ದಿಲ್ಲ. ಕೊನೆಗೆ ಒಂದು ವಾರದ ನಂತರ ನಾನು ಶಾಲೆಗೆ ಬಂದೆ. ಬಂದು ಸೀದಾ ನಮ್ಮ ಟೀಚರ್ ಹತ್ರ ಹೇಳ್ಕೋಬೇಕು ಏನಾದ್ರೆ ಅವ್ರ ಮುಂದೆ ಹತ್ತು ಹತ್ತು ನನ್ನ ಮನಸ್ಸನ್ನು ಹಗುರ ಮಾಡಿಕೊಂಡು ಮತ್ತೆ ನನ್ನ ಕರ್ತವ್ಯ ಕರ್ತವ್ಯಕ್ಕೆ ಮುಖ ಮಾಡಿದೆ. ಅಂತ ಒಂದು ವಿಶ್ವಾಸ, ಬಹಳಷ್ಟು ವಿಶ್ವಾಸ ನನ್ನ ಮೇಲೆ ಅವ್ರದ್ದು. ಅವರಲ್ಲಿ ಏನೆಲ್ಲ ಶಕ್ತಿ ಇದ್ರೂ ಕೂಡ ಬರವಣಿಗೆ ಶಕ್ತಿ ಇದೆ, ಸಾಕಷ್ಟು ಕಲಿಕೆಯ ಪಾಂಡಿತ್ಯ ಎಲ್ಲ ಇತ್ತು ಅವರಲ್ಲಿ. ಆದ್ರೆ ಒಂದು ಏನಾದ್ರು ಒಂದು ಸಣ್ಣದೊಂದು ಅರ್ಜಿ ಬರಬೇಕಾದ್ರೆ ಮಂಜುನಾಥ್ ಸರ ಬಂದು ಅರ್ಜಿ ಬರಬೇಕಂತ ಅಪೇಕ್ಷೆ ಮಾಡ್ತಿದ್ರು ಅವ್ರು. ಅವರಲ್ಲಿ ಎಲ್ಲ ಶ ಬರೆಯುವಂಥ ಎಲ್ಲ ಶಕ್ತಿ ಇದೆ, ನನಗಿಂತ ಚೆನ್ನಾಗಿ ಬರೆಯುವಂಥವ್ರು. ಆದ್ರೆ ನನ್ನ ಮೇಲೆ ವಿಶ್ವಾಸ, ಮಂಜುನಾಥ್ ಸರ ಅರ್ಜಿ ಬರಿಬೇಕಂತೇಳಿ. ಅಂಥ ಒಂದು ವಿಶ್ವಾಸ, ಪ್ರೀತಿ, ಅಭಿಮಾನ. ನಾನೆಲ್ಲೂ ಮನೆಯಲ್ಲಿ ಕೂಡ ನಾನು ಇಂಥ ಪ್ರೀತಿ ವಿಶ್ವಾಸವನ್ನು ಕಂಡಿಲ್ಲ. ಅಂಥ ಒಂದು ಪ್ರೀತಿ ವಿಶ್ವಾಸವನ್ನು ನನಗೆ ಹಂಚಿಕೊಂಡಿರುವಂಥ ಸಹೋದರಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಆಲಾಪುರ ನನಗೆ ಅನ್ನ ಕೊಟ್ಟಂತ ಒಂದು ಆ, ಒಂದು ಊರು. ನಾವು ಫಸ್ಟ್ ಇಲ್ಲಿ ನನ್ನ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದೆ. ಆಗ ಸುಜಾತ ಕಟ್ಟಿ ಮೇಡಮ್ ಅವರು ಆಗ್ಲೇ ಸುಮಾರು ನಾಲ್ಕು ವರ್ಷ ಆಗ್ತದೆ ಸೇವೆ ಸಲ್ಲಿಸಿ. ನಮ್ಗೆ ಅವರು ಇಲ್ಲಿ ನಾವು ಬಂದಾಗ ನಮ್ಮನ್ನ ಆ ಒಬ್ಬ ಸೋದರಿಯರಾಗಿ ನಮ್ಗೆ ಮಾರ್ಗದರ್ಶನ ನೀಡುತ್ತಾ, ಸಲಹೆ ಸೂಚನೆಗಳು ನೀಡುತ್ತಾ, ನಮ್ ಜೊತೆಗೆ ಬಹಳಷ್ಟು ನಮ್ಗೆ ನಾವು ಚಿಕ್ಕ ವಯಸ್ಸಿದ್ರು ಅವ್ರು ನಮಗೆ ಮಾರ್ಗದರ್ಶನ ನೀಡ್ತಿದ್ರು. ನಿಜವಾಗಲೂ ಸರಳ ಸಜ್ಜನಿಕೆಗೆ ಹೆಸರುವಾಸಿಯಾಗಿರ್ತಕ್ಕಂಥವ್ರು ಅಂದ್ರೆ ಸುಜಾತಿ ಕಟ್ಟಿ ಮೇಡಮ್ ಅವರು. ಅದ್ರ ಜೊತೆಗೆ ಶ್ರೀಮತಿ ಕಟ್ಟಿ ಅವ್ರ ತಂಗಿಯು ಸಹ ಇಲ್ಲಿದ್ರು. ನಮಗೆ ಪ್ರತಿಯೊಂದರಲ್ಲಿ ಮಾರ್ಗದರ್ಶನ ನೀಡ್ಬಿಡ್ತು. ನಾವಂದ್ರೆ ನಮ್ಗೆ ಅನುಭವ ಇದ್ದಿಲ್ಲ, ಬಹಳ ಚಿಕ್ಕ ವಯಸ್ಸಿತ್ತಲ್ಲ, ಅವ್ರು ನಮ್ಗೆ ಮಾರ್ಗದರ್ಶನ ನೀಡ್ತಿದ್ರು. ಅವ್ರ ಮಾರ್ಗದರ್ಶನದಲ್ಲಿ ನಾವು ಯಶಸ್ವಿಯಾಗಿ ಸುಮಾರು ಎಂಟು ವರ್ಷಗಳ ಕಾಲ ಇಲ್ಲಿ ಸುದೀರ್ಘವಾಗಿ ಸೇವೆ ಸಲ್ಲಿಸ್ವಿ. ಜೊತೆಗೆ ನಮ್ಮ ಜೊತೆಗೆ ಮಂಜುನಾಥ್ ಅವರು, ನಾವಿಬ್ಬರು ಜೊತೆಗಿದ್ರೆ ಯಾವಾಗ್ಲೂ ಜೊತೆಗಿರ್ತಿದ್ವಿ. ಅವಾಗ ಪ್ರತಿಯೊಂದು ಹೋದ್ರು, ಎಲ್ಲಿ ಕಾ ಶಾಲೆಗೆ ಹೋದ್ರು, ತರಬೇತಿಗೆ ಹೋದ್ರು, ಎಲ್ಲಿ ಹೋದ್ರು ನಾವು ಆ ಜೊತೆಗಿರ್ತೀವಿ. ಲಕ್ಷ್ಮಣ.
ಬರೇ ಬೋಧನೆ ಮಾಡುವುದರ ಜೊತೆಗೆ ಅಲ್ಲ, ಇಲ್ಲಿ ಅನೇಕ ಅನುಭವದ ಮಾತುಗಳನ್ನು ಕೇಳಿದಾಗ ಉತ್ತಮವಾದಂಥ ಮಾರ್ಗದರ್ಶಕರು ಆಗಿದ್ದರು. ಅಷ್ಟೇ ಅಲ್ಲ, ತಾಯಿ ಹೃದಯದ ವಾತ್ಸಲ್ಯಮಯ ವಾದಂಥ ತಾಯಿ ಹೃದಯವನ್ನು ಹೊಂದಿದಂಥವರು ಸುಜಾತ ಕಟ್ಟಿ ಮೇಡಮ್ ಅವರು. ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಸಾಲಂಗಿಲ್ಲ.
ಅವರ ಎಷ್ಟು ವರ್ಣನೆ ಮಾಡಿದ್ರು ಕೂಡ ಸಾಲಂಗಿಲ್ಲ. ಅನೇಕ ಈ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂತವರು ಕೂಡ, ಅಮರಪ್ಪ ಸರ್ ಅವರು ಕೂಡ ಹೇಳಿದ್ರು, ನಾನು ಹೊಡಿತಿದ್ನಂದ್ರೆ ಹೆಂಗ್ ಹೊಡಿತಿದ್ನಂತ ಹೇಳಕತ್ತಿದ್ರು. ಹೇಳ್ತಿದ್ರು ಹಿಂದಕ್ಕ, ಚಡಿ ಚಮ ಚಮ ವಿದ್ಯೆ ಘಮ ಘಮ ಅಂತಿದ್ರು. ಅವಾಗ ಏನಿತ್ತಂದ್ರೆ ಚಡಿ ಚಮ ಚಮ.
ಅರ್ಥ ಇಷ್ಟೇ, ಭೂಮಿಯ ಮೇಲೆ ನಾವು ತಾಯಿಯ ಗರ್ಭದಿಂದ ಬರಬೇಕಾದಾಗ ಮಾಂಸದ ಮುದ್ದೆಯಾಗಿ ಬರ್ತೀವಿ. ಈ ಜಗತ್ತಿನ ಪರಿಜ್ಞಾನವೇ ನಮಗೆ ಗೊತ್ತಿರಲ್ಲ, ನಾನು ಯಾರೋ ನನಗೆ ಗೊತ್ತಿರಲ್ಲ. ಅಂತ ಮಾಂಸದ ಮುದ್ದೆಯನ್ನ ಮನುಷ್ಯನನ್ನಾಗಿ ಮಾಡುವಂತ ಒಂದು ದೊಡ್ಡ ಕೆಲಸ ಯಾರು ಮಾಡೋದು ಅಂದ್ರೆ ಅದು ಗುರು ಅಂತ ಹೇಳುವಂತಹದ್ದು. ಅದು ಈ ಒಂದು ವೇದದ ಅರ್ಥ. ಇವತ್ತು ನಾವು ಮಾಂಸದ ಮುದ್ದೆಯಾಗಿದ್ದ ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿದಂತ ಹಲವಾರು ಗುರುಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ ಅನ್ನುವಂಥದ್ದು ವೇದದ ಉಕ್ತಿ. ಹಾಗಾಗಿ ಇವತ್ತು ತಾಯಾದಿಯಾಗಿ ನಮ್ಮ ಬದುಕಿನಲ್ಲಿ ಹಲವಾರು ಜನ ಗುರುಗಳು ಬರ್ತಾರೆ ಅನ್ನುವಂಥದ್ದು. ಅಂತ ಗುರುವಿನ ಸ್ಥಾನವನ್ನ ಅಲಂಕರಿಸಿ ಸಾರ್ಥಕ ಮೂವತ್ತೊಂದು ವರ್ಷಗಳ ಕಾಲವನ್ನ ತಮ್ಮ ಶಿಕ್ಷಕ ವೃತ್ತಿಯಲ್ಲಿ ಒಂದಿಷ್ಟು ಚ್ಯುತಿ ಬರದ ಹಾಗೆ ಕರ್ತವ್ಯವನ್ನು ನಿರ್ವಹಿಸಿ ಇವತ್ತು ಸಾವಿರಾರು ಜನರ ಮನಗೆದ್ದಂಥವರು ನಮ್ಮ ಸುಜಾತ ಮೇಡಮ್ ಅವರು ಅನ್ನುವಂಥದ್ದು ಬಹಳಷ್ಟು ಖುಷಿ ಆಗುವಂತ ಸಂಗತಿ ಅನ್ನುವಂಥದ್ದು.
ಒಂದು ಮಾತು ಹೇಳ್ಬೇಕಂದ್ರೆ, ಇವತ್ತು ನಾವು ಹುಟ್ಟು ಹೇಗಿದೆಯೋ ಮುಂದೆ ಸಾವು ಅಷ್ಟೇ ನಿಶ್ಚಿತ. ಹಾಗೆ ಸೇವೆ, ನಾವು ಯಾವಾಗ ನಾವು ಸೇವೆಯನ್ನ ಸೇವೆಗೆ ಹಾಜರಾಗ್ತೇವೋ ಮುಂದೆ ಒಂದಿನ ನಾವು ನಿವೃತ್ತಿ ಹೊಂದೋದು ಅಷ್ಟೇ ಖಚಿತವಾಗ್ತದೆ. ನಾವೆಲ್ಲರೂ ಸೇವೆಗೆ ಸೇರ್ಬೇಕಾದ್ರೆ ಸಾಕಷ್ಟು ಕಾತುರದಿಂದ ಎಷ್ಟೋ ಕಷ್ಟಪಟ್ಟು ಸೇವೆಗೆ ಸೇರ್ತೇವೆ. ಆದರೆ ಸೇವೆಗೆ ಸೇರುವುದು ಅಷ್ಟೇ ಮುಖ್ಯ ಅಲ್ಲ, ನಾವು ಸೇವೆಯನ್ನು ಎಷ್ಟು ಪ್ರಾಮಾಣಿಕವಾಗಿ ನಿಭಾಯಿಸ್ತೇವೆ ಅನ್ನೋದು ಅಷ್ಟೇ ಬಹಳ ಮುಖ್ಯವಾಗಿದೆ. ಅಂತ ಮೂವತ್ತೊಂದು ವರ್ಷಗಳ ಕಾಲ ಸುಜಾತ ಮೇಡಮ್ ಅವರು ಅದ್ಭುತವಾದಂಥ ಪ್ರಾಮಾಣಿಕವಾಗಿ ಆ ಶಿಕ್ಷಕನ ಒಂದು ವೃತ್ತಿಗೆ ಅವರು ಒಂದು ಗೌರವ ತರುವಂತ ರೀತಿಯಲ್ಲಿ ಈ ಶಾಲೆಯಲ್ಲಿ ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು. ಯಾಕಂದ್ರೆ ಒಂದೇ ಶಾಲೆಯಲ್ಲಿ ಸೇವೆ ಸಲ್ಲಿಸುವುದು ಅಷ್ಟು ಸುಲಭದ.
ಕಡಿಮೆನೆ. ನಾನು ಸಹ ಈ ಶಾಲೆಯಲ್ಲಿ ಹತ್ತು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದೆ. ಹತ್ತು ವರ್ಷ ಅದು ಹೆಂಗ್ ಹೋಯ್ತಪ್ಪ ಅಂತಂದ್ರೆ ಸುಮ್ಮನೆ ಒಂದ್ ಅಥವಾ ಎರಡು ವರ್ಷ ಅನ್ನಂಗ ಆಗೈತೆ ನನಗೆ. ನಿಜವಾಗಿ ಹೇಳ್ಬೇಕಪ್ಪ ಅಂತಂದ್ರ ಆ ಮೂವತ್ತೊಂದು ವರ್ಷ ಸೇವೆಯನ್ನ ಈ ಶಾಲೆಯಲ್ಲಿ ಮಾಡ್ಯಾರಪ್ಪ ಅಂತಂದ್ರ ಈ ಊರ ಹೆಂಗೈತಿ ಅನ್ನೋದು ಅಲ್ಲೇ ಗೊತ್ತಾಗ್ತದೆ. ನಿಜವಾಗಿ ಆ ನಾನು ಹತ್ತು ವರ್ಷ ಇಲ್ಲಿ ಸರ್ವಿಸ್ ಮಾಡಿದಪ್ಪ ಅಂತಂದ್ರೆ ಇವರನ್ನವ್ರು ಯಾರು ಬಂದು ಇದು ಹೆಂಗ್ರಿ ಅಂತ ಒಬ್ರು ಕೇಳಿಲ್ಲ. ಈ ಮೂವತ್ತೊಂದು ವರ್ಷ ಅಲ್ಲ, ಅರವತ್ತು ವರ್ಷ ಆದ್ರೂ ಈ ಊರಲ್ಲಿ ನೌಕರಿ ಮಾಡ್ಲಕ್ಕ ಯೋಗ್ಯ ಆದಂತ ನನ್ನ ಅನಿಸಿಕೆ.
ಆ, ಇದಕ್ಕೆ ಸಾಕ್ಷಿ ಈ ನಮ್ಮ ಸುಜಾತ ಕಟ್ಟಿ ಟೀಚರ್.
ಒಂದೆರಡು ಮಾತನಾಡಲು ಬಯಸುತ್ತೇನೆ. ನಮಗೆ ಹಿಂದಿ ವಿಷಯವನ್ನು ಹೇಳುತ್ತಿದ್ದರು. ಅವರು ಏನಾದರೂ ಗೊತ್ತಾಗಲಿಕ್ಕಿದ್ದರೆ ಅದನ್ನು ಇನ್ನೊಮ್ಮೆ ಹೇಳಿಕೊಡುತ್ತಿದ್ದರು. ಚೆನ್ನಾಗಿ ಬೋಧನೆ ಮಾಡುತ್ತಿದ್ದರು. ಮೇಡಮ್ ಅವರು ಕೇವಲ ವಿಷಯ, ನಮ್ಮ ಜೀವನದ ಎಷ್ಟೇ ಕಷ್ಟಗಳನ್ನು ಬಂದರೆ ಅದನ್ನು ತಿಳಿಸಿ ಹೇಳಿಕೊಡುತ್ತಿದ್ದರು. ನಮ್ಮ ಟೀಚರ್ ಬಗ್ಗೆ ನಾನು ಹೇಳಲು ಅನಿಸಿಕೆಗಳನ್ನು ಮುಗಿಸುತ್ತೇನೆ.
ಟೀಚರ್ ಕಟ್ ಮಾಡಿ.